Covid ಅವಾಂತರವೇ ಈ ಸ್ಟೋರಿಯ ಜೀವಾಳ. ಪ್ಯಾನ್ ಇಂಡಿಯಾ ಫೇಲ್ ಡಾಕ್ಯುಮೆಂಟರಿ ರೂಪ, ಕಾಂಗ್ರೆಸ್ ಎಲೆಕ್ಷನ್ ಅಸ್ತ್ರ, ಸರ್ಕಾರಕ್ಕೆ ಕೋವಿಡ್ ಮುಜುಗರ. Covid files producer D K Shi producer ಆಗ್ತಾ ಇದ್ದಾರ ಕೆಪಿಸಿಸಿ ಅಧ್ಯಕ್ಷ dk shivakumar ಅನ್ನುವಂತ ಪ್ರಶ್ನೆ. ಯಾಕೆಂದ್ರೆ ಕೋವಿಡ್ ಫೈಲ್ಸ್ ಚಿತ್ರ ನಿರ್ಮಾಣಕ್ಕೆ ಮುಂದಾಗಿದ್ದಾರಂತೆ dk shivakumar ಅವರು. ಕಾಶ್ಮೀರ ಫೈಲ್ಸ್ ರೀತಿ ಚಿತ್ರ ನಿರ್ಮಾಣಕ್ಕೆ ರೂಪುರೇಷವನ್ನ ಸಿದ್ಧಪಡಿಸಲಾಗಿದೆಯಂತೆ. ಬಿಜೆಪಿ ಸರ್ಕಾರದಲ್ಲಿ ಕೋವಿಡ್ ಸಂದರ್ಭದಲ್ಲಿ ಯಾವ್ಯಾವ ರೀತಿಯಾಗಿ ಭ್ರಷ್ಟಾಚಾರ ಮಾಡ್ಲಾಯ್ತು ಅನ್ನುವಂತ ಆರೋಪ ಮಾಡ್ತಾ ಇದ್ರಲ್ಲ ಇವರು, ಆ ಆರೋಪದ ವಿಚಾರಕ್ಕೆ ಸಂಬಂಧಪಟ್ಟಂತೆ ಒಂದು ಚಿತ್ರವನ್ನ ತೆಗೆದು ಬಿಡೋಣ ಅಂತ. ಕೋವಿಡ್ ಹೆಸರಿನಲ್ಲಾದಂತ ಭ್ರಷ್ಟಾಚಾರ ಕಥೆಯ ಜೀವಾಳ ಅಂತ ನಿರ್ದೇಶಕ ರಾಮ್ ಗೋಪಾಲ್ ವರ್ಮಾ ಜೊತೆಗೆ ಸೇರಿ ಎರಡು ಬಾರಿ ಬೆಂಗಳೂರಿಗೆ ಕರೆಸಿ ಮಾತುಕತೆಯನ್ನ ನಡೆಸಿದ್ದಾರಂತೆ ಕೆಪಿಸಿಸಿ ಅಧ್ಯಕ್ಷ dk shivakumar. ಐದರಿಂದ ಆರು ಕೋಟಿ ಬಜೆಟ್ನಲ್ಲಿ ಸಿನಿಮಾಗೆ ಕೇಳಿದ್ರಂತೆ dk shivakumar ಅವರು. ಆದ್ರೆ ಇಪ್ಪತ್ತೈದು ಕೋಟಿ ಬಜೆಟ್ ಬೇಕು ಅಂತ ಹೇಳಿದ್ರಂತೆ ರಾಮ್ ಗೋಪಾಲ್ ವರ್ಮಾ. ಚಿತ್ರದ ರಿಜಿಸ್ಟ್ರೇಷನ್ ಕೂಡ ಮಾಡಿಸಿದ್ದಾರಂತೆ dk shivakumar ಅವರು. ಪ್ಯಾನ್ ಇಂಡಿಯಾ ಮೂವಿ ತೆಗೆದು ಬಿಡೋಣ ಅಂತ ಹೇಳ್ಬಿಟ್ರಂತೆ ರಾಮ್ ಗೋಪಾಲ್ ವರ್ಮಾ ಅವರು. ಅವಾಗ ಅದೆಲ್ಲ ಬೇಡ ಬೇಡ ಅಂತ ಹೇಳ್ಬಿಟ್ರಂತೆ dk shivakumar ಅವರು. ಬಜೆಟ್ ಹೆಚ್ಚು ಅನ್ನೋ ಕಾರಣಕ್ಕೆ ಸಿನಿಮಾ ಕೈ ಬಿಟ್ರಂತೆ. ಆದ್ರೆ ಇದೀಗ ಕಿರುಚಿತ್ರ ನಿರ್ಮಾಣಕ್ಕೆ dk shivakumar ಅವರು ಚಿಂತನೆ, ಸಾಧು ಕೋಕಿಲ ಮೂಲಕ ಚಿತ್ರ ನಿರ್ಮಾಣಕ್ಕೆ ಚಿಂತನೆ ಅಂತ ಹೇಳಲಾಗ್ತಾ ಇದೆ. ಡಾಕ್ಯುಮೆಂಟ್ರಿ ರೂಪದಲ್ಲಿ ಕೋವಿಡ್ ಫೈಲ್ಸ್ ವಿಚಾರಕ್ಕೆ ಸಂಬಂಧಪಟ್ಟಂತೆ ಭ್ರಷ್ಟಾಚಾರ ನಡೆದಿದೆ ಅಂತ ಏನ್ ಆರೋಪ ಮಾಡ್ತಾ ಇದ್ರಲ್ಲ, ಅದ್ರ ಬಗ್ಗೆ ಮಾಹಿತಿಯನ್ನ ನೀಡಲಾಗುತ್ತಂತೆ ಆ ಡಾಕ್ಯುಮೆಂಟ್ರಿಯಲ್ಲಿ. ನೋಡ್ಬೇಕು. ಈ ಒಂದು ಚಿತ್ರ ತೆಗೆಯುವಂತ ನಿಟ್ಟಿನಲ್ಲಿ ಆ ರಾಮ್ ಗೋಪಾಲ್ ವರ್ಮಾ ಅವರನ್ನ ಅಪ್ರೋಚ್ ಮಾಡಿದ್ರಂತೆ dk shivakumar. ಇದ್ರ ಬಗ್ಗೆ ಮತ್ತಷ್ಟು ಮಾಹಿತಿಯನ್ನ ನೀಡ್ತಾರೆ ನಮ್ಮ ಪೊಲಿಟಿಕಲ್ ಬ್ಯೂರೋ ಮುಖ್ಯಸ್ಥರಾಗಿರುವಂತ ಚಿದಾನ್ ಪಟೇಲ್ ನಮ್ಮ ಜೊತೆ ನೇರ ಸಂಪರ್ಕದಲ್ಲಿ ಜಾಯಿನ್ ಆಗ್ತಾ ಇದ್ದಾರೆ. ಚಿದಾನ್ ಪಟೇಲ್, ನೀವು ಅವಾಗಲೇ ಹೇಳ್ತಾ ಇದ್ರಿ ಈ ಆ ಒಂದು ಮಾತುಕತೆ ಎಲ್ಲ ಫೇಲ್ಯೂರ್ ಆಯ್ತು ಅಂದ್ರೆ ಪ್ಯಾನ್ ಇಂಡಿಯಾ ಮೂವಿ ತೆಗಿಬೇಕಾಗಿತ್ತು, ಅದಿಲ್ಲ ಅಂತ. ಈಗ ಸಾಧು ಕೋಕಿಲ ಅವರ ಮುಖಾಂತರ ಡಾಕ್ಯುಮೆಂಟ್ರಿ ತೆಗೆಯುವಂತ ವಿಚಾರಕ್ಕೆ ಸಂಬಂಧಪಟ್ಟಂತೆ ಏನ್ ಮಾಹಿತಿ ಬರ್ತಾ ಇದೆ ಅಂತ, because ಇನ್ನಿರುವಂತದ್ದೇ ಒಂದು ತೊಂಬತ್ತರಿಂದ ಎಂಬತ್ತು ದಿನಗಳ ಒಳಗಡೆ ಎಲೆಕ್ಷನ್ನೇ ಆಗ್ಬಿಡುತ್ತೆ, ಇನ್ನು ಯಾವಾಗಂತ ಇದು ಬರೋದು ಅಂತ.
ಪೃಥ್ವಿ, ಕಳೆದ ಆರು ತಿಂಗಳಿಂದಲೇ ರಾಮ್ಗೋಪಾಲ್ ವರ್ಮ ಜೊತೆ dk shivakumar ಅವರು ಬೆಂಗಳೂರಿಗೆ ಕರೆಸಿ ಮಾತುಕತೆ ನಡೆಸಿದರು. ಎರಡು ಬಾರಿ ಮಾತುಕತೆ ನಡೆಸಿದರು. ಮಾತುಕತೆ ಸಂದರ್ಭದಲ್ಲೂ ಕೂಡ ಸ್ವತಃ dk shivakumar ಅವರೇ ಕರ್ನಾಟಕ ಕೋವಿಡ್ ಒಂದು ಮತ್ತು ಎರಡನೇ ಆದಂಥ ಏನು ಅನಾಹುತಗಳಿರ್ಬೋದು, ಸಾವು ನೋವುಗಳಿರ್ಬೋದು, ಸರ್ಕಾರದ ವೈಕ ವೈಫಲ್ಯಗಳು, ಆಕ್ಸಿಜನ್ ದುರಂತ, ಜೊತೆಗೆ ಚಾಮರಾಜನಗರದಲ್ಲಿ ಆಕ್ಸಿಜನ್ ದುರಂತದಿಂದ ಮಡಿದಂಥ ಏನು ಯಾರೆಲ್ಲ ರೋಗಿಗಳು ಮಡಿದ್ರು, ಅವರ ಕುಟುಂಬದ ದಯನೀಯ ಸ್ಥಿತಿಗತಿ, ಜೊತೆಗೆ ಅಲ್ಲೊಂದಷ್ಟು ಮಸಾಲೆ ಇರಲಿ ಅಂತೇಳಿ ಆರೋಗ್ಯ ಸಚಿವ ಡಾಕ್ಟರ್ ಸುಧಾಕರ್ ಅವರು ಕೋವಿಡ್ ಅಲೆಯಲ್ಲಿ ಸಂದರ್ಭದಲ್ಲೂ ಕೂಡ ಒಂದು ಸ್ವಿಮ್ಮಿಂಗ್ ಪೂಲ್ನಲ್ಲಿ ಸ್ವಿಮ್ ಮಾಡ್ತಿರ್ತಕ್ಕಂಥ ಫೋಟೋವನ್ನು ಹಾಕಿದ್ರು ಆರೋಗ್ಯ ಸಚಿವರಾಗಿದ್ರಾಗ. ಅವೆಲ್ಲವನ್ನು ಕೂಡ ಇಟ್ಕೊಂಡು ಸ್ವತಃ dk shivakumar ಕಥೆಯ ರೂಪುರೇಷೆಯನ್ನು ಎಣೆದಿದ್ರು ಮತ್ತು ಸ್ವತಃ ಚಿತ್ರಕಥೆಯನ್ನು ಕೂಡ dk shivakumar ಅವರು ರೆಡಿ ಮಾಡಿದರು. ಆ ಚಿತ್ರಕಥೆಯನ್ನು ಹೇಳಿದ ಸಂದರ್ಭದಲ್ಲಿ ರಾಮ್ಗೋಪಾಲ್ ವರ್ಮ ಕೂಡ ಇಂಪ್ರೆಸ್ ಆದರು. ಇದು ಜೊತೆಗೆ ಐದರಿಂದ ಆರು ಕೋಟಿ ವೆಚ್ಚದಲ್ಲಿ ಕರ್ನಾಟಕದಲ್ಲಿ ಆಗಿರ್ತಕ್ಕಂಥ ಸರ್ಕಾರದಲ್ಲಿ ಆಗಿರ್ತಕ್ಕಂಥ ಭ್ರಷ್ಟಾಚಾರಗಳು ಮತ್ತು ಕೋವಿಡ್ ಕಥೆಗಳು ಸಂಬಂಧಪಟ್ಟಾಗೆ ಕೋವಿಡ್ ಫೈಲ್ಸ್ ಹೆಸರಲ್ಲಿ ಸಿನಿಮಾ ತೆಗಿಬೇಕಂತ ಹೇಳಿದರು. ಆದರೆ ರಾಮ್ ಗೋಪಾಲ್ ವರ್ಮ ಈ ಕತೆ ಚೆನ್ನಾಗಿದೆ, ಇಡೀ ದೇಶದಲ್ಲಿ ಈ ಥರದ ಅನಾಹುತ ನಡೆದಿರುವಂಥದ್ದು, ಹಾಗಾಗಿ ಪ್ಯಾನ್ ಇಂಡಿಯಾ ಸಿನಿಮಾ ತೆಗಿಬೇಕಾಗುತ್ತೆ ಮತ್ತು ಇದಕ್ಕೆ ಇಪ್ಪತ್ತೈದರಿಂದ ಮೂವತ್ತು ಕೋಟಿ ಬಜೆಟ್ ಬೇಕಾಗುತ್ತೆ ಅಂತ ಹೇಳಿ dk shivakumar ಹೇಳ್ತಾರೆ. ಹಾಗಾಗಿ dk shivakumar ಇಪ್ಪತ್ತೈದರಿಂದ ಮೂವತ್ತು ಕೋಟಿ ಬಜೆಟ್ ಹಾಕ್ಲಿಕ್ಕೆ ನಾನು ರೆಡಿ ಇಲ್ಲ, ಐದರಿಂದ ಆರು ಕೋಟಿ ವೆಚ್ಚದಲ್ಲಿ ಕರ್ನಾಟಕದಲ್ಲಿ ಆಗಿರ್ತಕ್ಕಂಥ ಕೋವಿಡ್ ಕಥೆ ಹೆಸರಿನಲ್ಲಿ, ಕೋವಿಡ್ ಫೈಲ್ಸ್ ಹೆಸರಿನಲ್ಲಿ ಕೋವಿಡ್ ಭ್ರಷ್ಟಾಚಾರವನ್ನು ಮುಂದಿಟ್ಕೊಂಡು ನೀವು ಸಿನಿಮಾ ತೆಗೆಯೋದರ ತೆಗಿ ಅಂತ ಹೇಳಿದರು. ಅಲ್ಲಿಗೆ ಆ ಪ್ರಾಜೆಕ್ಟು ಮುಕ್ತಾಯಗೊಳ್ತು ಮತ್ತು ಮಾತುಕತೆ ಕೂಡ ಮುರಿದು ಬೀಳ್ತು. ಇದಾದ ಬಳಿಕ ಇದೀಗ ಹಿರಿಯ ನಿರ್ದೇಶಕರು ಮತ್ತು ನಟರು ಆಗಿರ್ತಕ್ಕಂಥ ಸಾಧು ಕೋಕಿಲ್ಗೆ ಕೋವಿಡ್ ಸಂದರ್ಭದಲ್ಲಿ ಆಗಿರ್ತಕ್ಕಂಥ ಭ್ರಷ್ಟಾಚಾರ ಮತ್ತು ಈಗ ನಾನು ಏನೆಲ್ಲ ಏನೆಲ್ಲ ಹೇಳಿದೆ ಅದೇ ಕಥೆಗಳನ್ನು ಇಟ್ಕೊಂಡು ಒಂದಷ್ಟು ಸಾಕ್ಷ್ಯಚಿತ್ರನ ಮಾಡಬೇಕಂತೇಳಿ ಸೂಚನೆಯನ್ನು ಕೊಟ್ಟಿರುವಂಥದ್ದು. ಈಗಾಗಲೇ ಅದರ ಒಂದಷ್ಟು ಆ ಸಾಕ್ಷ್ಯಚಿತ್ರ ಸಂಬಂಧಪಟ್ಟಾಗೆ ಸಾಧು ಕೋಕಿಲ್ ಜೊತೆ ನಿರಂತರ ಚರ್ಚೆ ಆಗ್ತಿದೆ ಮತ್ತು ಹಳೆಯ ವಿಡಿಯೋಸ್ಗಳು, ವಿಜುವಲ್ಸ್ಗಳು ಮತ್ತು ಕೋವಿಡ್ ಸಂದರ್ಭದಲ್ಲಿ ಆಗಿರ್ತಕ್ಕಂಥ ಎಲ್ಲ ದುರಂತಗಳನ್ನ ಇಟ್ಕೊಂಡು ಒಂದು ಒಂದು ಕಿರುಚಿತ್ರವನ್ನು ನಿರ್ಮಾಣ ಮಾಡೋಕ್ಕೆ dk shivakumar ನಿರ್ಧಾರವನ್ನು ಮಾಡಿರುವಂಥ ಆ ಕಿರುಚಿತ್ರ ಸದ್ಯದಲ್ಲೇ ಎಲ್ಲ ಒಂದು ಕಡೆ ಸೆಟ್ಟೇರಲಿದೆ ಅಂತ ಹೇಳಲಾಗ್ತದೆ. ಜೊತೆಗೆ ಈ ಚುನಾವಣೆಗೂ ಮುನ್ನ ಅದು ಯೂಟ್ಯೂಬ್ ಮತ್ತು Facebook ಮತ್ತು ಸಾಮಾಜಿಕ ಜಾಲತಾಣದ ಮುಖಾಂತರ ಪ್ರಸಾರ ಮಾಡಲಿಕ್ಕೆ ಎಲ್ಲ ರೀತಿಯ ತಯಾರಿ ಮಾಡಿರುವಂಥದ್ದು.
Okay
ಆ ಮುಖಾಂತರ ಕೋವಿಡ್ ಸಂದರ್ಭದಲ್ಲಿ ಸರ್ಕಾರದ ವೈಫಲ್ಯವನ್ನು ಮತದಾರರಿಗೆ ಮನೆ ಮನೆಗೆ ಮುಟ್ಟಿಸಲಿಕ್ಕೂ dk shivakumar ಈ ಒಂದು ಪ್ಲಾನ್ ಅನ್ನು ಮಾಡ್ಕೊಂಡಿದ್ದಾರೆ ಅಂತ ಹೇಳಲಾಗ್ತಿದೆ. Prithvi.
okay thank you Chidanand Patel.